ಭಾರತೀಯ ಬಹುದೊಡ್ಡ ರಾಷ್ಟ್ರೀಯವಾದಿ ಸಂಘಟನೆಗಳಲ್ಲೊಂದಾದ ಆರ್ಎಸ್ಎಸ್ಗೆ ಈಗ ನೂರರ ಸಂಭ್ರಮ ದೇಶಾದ್ಯಂತ ರಾಷ್ಟ್ರಭಕ್ತರಲ್ಲಿ ಶತಾಬ್ದಿ ಸಂಭ್ರಮ ಮನೆ ಮಾಡಿದೆ ಮೂಧೋಳದಲ್ಲೂ ನೂರಾರು ಆರ್ಎಸ್ಎಸ್ ಸ್ವಯಂ ಸೇವಕರು ಭಾಗಿಯಾಗಿದ್ರು ತಾಲೂಕಿನ ವಿವಿಧ ಗ್ರಾಮಗಳಿಂದ ಆಗಮಿಸಿದ್ರು ಜನತಾ ಫ್ಲಾಟ್ನಲ್ಲಿ ಬೈಟಕ್ ನಡೆಸಿದ್ರು ಆರ್ಎಸ್ಎಸ್ ಸಂಸ್ಥಾಪಕರಾದ ಕೆಬಿ ಹೆಗಡೇವಾರ್ ಹಾಗೂ ಮಾಧವರಾವ್ ಗೋಳ್ವಾಲ್ಕರ್ ಭಾವಚಿತ್ರಕ್ಕೆ ಮಾಲಾರ್ಪಣೆ ಮಾಡಿ ಗೌರವ ನಮನ ಸಲ್ಲಿಸಿದ್ರು ಹಿರಿಯರಿಂದ ಹಿಡಿದು ಪುಟಾಣಿಗಳ ತನಕ ಭಾಗಿಯಾಗಿ ಗಮನ ಸೆಳೆದ್ರು ರಣ್ ಟಿವಿ ನ್ಯೂಸ್ ಮುಧೋಳ ನಿಮ್ಮ ಮನೆಯ ಅಂತ ಚಿಂತಕ್ಕಾಗಿ ಉತ್ತಮ ಫರ್ನಿಚರ್ ಹುಡುಕ್ತಿದ್ದೀರಾ ಚಿಂತೆ ಬಿಡಿ ನಿಮ್ಮ ಮುಧೋಳದಲ್ಲಿ ಆರಂಭವಾಗಿದೆ ನ್ಯೂರಾಜ್ ಪುರೋಹಿತ್ ಪ್ಲೈವುಡ್ ಮಳಿಗೆ ಮನೆಗೆ ಬೇಕಾದ ಪ್ಲೈವುಡ್ ಹಾರ್ಡ್ವೇರ್ ಗ್ಲಾಸ್ ಐಟಮ್ಸ್ಗಳು ಎಲ್ಲವೂ ಇಲ್ಲಿ ಲಭ್ಯ ಡಿಜಿಟಲ್ ಲಾಕರ್ಸ್ ಮಾಡ್ಯುಲರ್ ಕಿಚನ್ ಕಿಚನ್ ಇಂಟೀರಿಯರ್ಸ್ ಗಳ ಅಳವಡಿಕೆಗೆ ದಿ ಬೆಸ್ಟ್ ಮಳಿಗೆ ಇದು ಗ್ರೀನ್ ಸೆಂಚುರಿ ಪ್ರೈಮ್ ಸಭೂರಿ ಹೆರೆನ್ಲೈವುಡ್ಗಳ ವೆರೈಟಿಗಳಿವೆ ದೇಶದಲ್ಲಿ ಮೊಟ್ಟ ಮೊದಲ ಬಾರಿ ಇನ್ಶೂರೆನ್ಸ್ ಜಾರಿ ಮಾಡಿರುವ ಪ್ಲೈವುಡ್ ಆದರೆ ಹರಿನ್ ಪ್ಲೈವುಡ್ ಆಗಿದೆ ಇನ್ನು ಕಿಚನ್ ಇಂಟೀರಿಯರ್ಗೆ ಬೇಕಾದ ಗೋದ್ರೇಜ್ ಮತ್ತು ಜಿಎಲ್ಕೆ ಪ್ರೀಮಿಯಂಗಳಿವೆ ಇದರೊಂದಿಗೆ ಜೆ ಮ್ಯಾಕ್ಸ್ ಹ್ಯಾಪುಲಿ ಹ್ಯಾಪೋ ಯುರೋಪಾ ಹಾರ್ಡ್ವೇರ್ಗಳು ಜೊತೆಗೆ ಎಲ್ಲಾ ತರಹದ ಫೆವಿಕಾಲ್ ಮತ್ತು ಗ್ರಾಹಕರಿಗೆ ಬೇಕಾಗುವ ಇನ್ನಿತರ ಕಂಪನಿಯ ವಸ್ತುಗಳು ದೊರಕುತ್ತವೆ ನಿಮ್ಮ ಮನೆ ಸುಂದರಗೊಳಿಸಲು ಎಣ್ಣೆಗೆ ತಡ ಬನ್ನಿ ಮುಧೋಳ ನ್ಯೂರಾಜ್ ಪುರೋಹಿತ್ಗೆ ಸ್ಥಳ ಬಲ್ಲಿಗೌಡರ್ ಪೆಟ್ರೋಲ್ ಪಂಪ್ ಹತ್ತಿರ ಮಂಟೂರ್ ರೋಡ್ ಮುಧೋಳ ರನ್ ಟಿವಿ ನ್ಯೂಸ್ ವಿಡಿಯೋಸ್ ನೋಡಲು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಪ್ರೆಸ್ ಮಾಡಿ